ಬೆಳಗ್ಗೆ ಐದು ಮೂವತ್ತಕ್ಕೆ ನಾವು ಓಹ್ ಹಾಯ್ ಬೆಳಗ್ಗೆ ಐದು ಗಂಟೆಗೆ ನಾವು ಕ್ಯಾಂಪ್ ಸೈಟ್ ಬಿಟ್ಟಿದ್ದು, Kalindikhal ಬೇಸ್ ಕ್ಯಾಂಪ್.
हिम्मत रखने लगे बुढ़े आदमी,
ಈಗ ಹತ್ತು ಇಪ್ಪತ್ನಾಲ್ಕು ನೋಡಿ, ಎಲ್ಲರೂ ಆಲ್ಮೋಸ್ಟ್ ಪಾಸ್ ಎಂಟ್ರಿ ಬಂದ್ಬಿಟ್ಟಿದ್ದೀವಿ.
बहुत हिम्मत रखी उन्होंने,
ಇನ್ನೊಂಚೂರು ತುಂಬ ಸ್ನೋಫಾಲ್ ಇದೆ, ಹೀಗಾಗಿ ಪಾಸ್ ಮೇ ಆ ಕಡೆ ಹೋದರೆ ಪಾಸ್ ದಾಟ್ತೀವಿ.
जवान के मारे हो।
ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಇಡೀ ಟೀಮ್ ಇಲ್ಲೇ ಇದ್ದಾರೆ.
करने का बनता है यार।
ಸಿಕ್ಕಾಪಟ್ಟೆ ಸ್ನೋಫಾಲ್ ಆಗ್ತಾ ಇದೆ. ಬದಕ್ ಬಂದಿರೋದೇ ಹೆಚ್ಚು. ಅಲ್ಲೆಲ್ಲ ಬರ್ತಿದ್ದಾರೆ ನೋಡಿ. ಒಂದು ಚೂರು ಕಾಲು ಜಾರಿದ್ರೆ ಸಾಕು, ಕೆಳಗಡೆ ಸೀದಾ ಕೆಳಗೆ ಹೋಗ್ತೀವಿ.
प्रकाश आगे मत जाना ज्यादा है। हो गया मेरा
ಸೊ ಫೈನಲಿ Kalindikhal ಪಾಸ್ ಬಂದಿದ್ದೀವಿ.
तबीयत किसकी निकली हो खराब?
ಆಮೇಲೆ ಆ ಕಡೆ ನೋಡಿ, ಆ ಜಾಗದಲ್ಲಿ ಇಲ್ಲಿಗೆ ಬರುವಂಥ ಜನ ಪೂಜೆ ಮಾಡ್ತಿದ್ರಂತೆ.
अरे उस लड़के की कौन छोटे छोटे कहाँ है वो?
ಇವತ್ತು ಆ ಜಾಗನೂ ತೋರ್ಸೋಕ್ಕಾಗ್ತಿಲ್ಲ, ಅಷ್ಟು ಇದಿದೆ ನೋಡಿ.
ये तो नहीं ना ना
ನಾವು ಕೂತಿರೋ ಜಾಗ ಹೆಂಗಿದೆ.
आ गया नंदू दे, वो नंदू दाई आ गया। रोक दो यार, बोल मौसम कोई ज्यादा ज्यादा हो रहा। हे प्रभु क्यों हमको तरसा रहो।
Done, successfully done finally.